Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ಇವತ್ತಿನ ಒಂದು ವ್ಲಾಗ್ ಸ್ಪೆಷಲ್ ವ್ಲಾಗ್, ಯಾಕಂದರೆ ನನ್ನ ಮಗನ ಬರ್ಡೇ ವ್ಲಾಗ್ ಆಗಿರುತ್ತೆ. ಸೊ ಬರ್ಡೇ ಇರೋದು ನಾಳೆ ನವೆಂಬರ್ ಹದಿನೆಂಟಕ್ಕೆ. ಬಟ್ ನಾನು ಪೆಂಗ್ ಪೆಂಗ್ವಿನ್ ಅದು. ಸೊ ನಾಳೆ ಬರ್ಡೇ ಇರೋದು, ಬಟ್ ಇವತ್ತು ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ.
Quack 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 quack. ಅಮ್ಮ, ಇದು
ಏನದು?
ಕ್ವಾಕ್.
ಕ್ವ್ಯಾಕ್ ಅಲ್ಲ, ಇದು ಪೆಂಗ್ವಿನ್.
ಪೆಂಗ್ವಿನ್.
ಕ್ವ್ಯಾಕ್ ಕ್ವ್ಯಾಕ್ ಅನ್ನೋದು ಯೆಲ್ಲೋ ಕಲರ್ ಇದೆಯಲ್ಲ ಅದು ಡಕ್ಕು.
ತಗೋ.
ಸೊ ಇವತ್ತೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ, ಯಾಕಂದರೆ ನಾಳೆ ಇವತ್ತು ಕಡೆ ಕಾರ್ತಿಕ್ ಸೋಮವಾರ ಇದೆ. ಸೊ ಇವತ್ತೇ ಮನೆಯೆಲ್ಲ ಕ್ಲೀನ್ ಮಾಡಿ, ಬೆಳಗ್ಗೆಯಿಂದ ಕೆಲಸ, ಸಿಕ್ಕಾಪಟ್ಟೆ ಕೆಲಸ ಎಲ್ಲ ಕ್ಲೀನ್ ಮಾಡಿ, ಒಂದು ಕಡೆಯಿಂದ ಪಾಪು ಸದ್ಯ ಮಲಗಿದ್ದ. ಅವ್ನು ಮಲಗಿದ ಟೈಮಲ್ಲಿ ಎಲ್ಲ ರೆಡಿ ಮಾಡಿಕೊಂಡು ಸ್ನಾನ ಎಲ್ಲ ಮುಗಿಸಿದ್ದೆ. ಆಮೇಲೆ ಎದ್ದ ಅವನು, ಅವನಿಗೆ ತಿನ್ನಿಸ್ಬಿಟ್ಟು ದೇವ್ರ ದೀಪ ಎಲ್ಲ ತೊಳೆದ್ಬಿಟ್ಟು ಪೂಜೆ ಮಾಡಿದ್ದಾಯಿತು. ಸೊ ಹೇಗೆ ಪೂಜೆ ಮಾಡಿದ್ದೀನಿ ಹಾಗೆ ಸಿಂಪಲಾಗಿ ತೋರಿಸ್ತೀನಿ. ಏನು
ಇಂಜೆಕ್ಷನ್ ಬೇಕಾ?
ಏನು ಬಂದೆ ಬಂದೆ ಬಂದೆ.
ಅಮ್ಮ, ಇಂಜೆಕ್ಷನ್
ಸೊ ಹಾಗೆ ಊಟ ತಿನ್ನಿಸ್ಬಿಟ್ಟು ಬಿಬ್ಬು ಕೂಡ ಬಿಚ್ಚಿಲ್ಲ, ಅದ್ರ ಹಂಗೇನೆ ಇದೆ. ಅದೆಲ್ಲ ಕೊಡ್ಬೇಡ ಅವನ ಕೈಗೆ.
ಇಂಜೆಕ್ಷನ್.
ಇಂಗ್ಲೀಷ್ ಅನ್ನಲ್ಲ ಅದು, ಇಂಜೆಕ್ಷನ್. ಸೊ ಬನ್ನಿ ಈಗ ದೇವ್ರಿಗೆ ಹೇಗೆ ಪೂಜೆ ಮಾಡಿದ್ದೀನಿ ತೋರಿಸ್ತೀನಿ. ಸೊ ಈ ಥರ ಇದೆ. ಒಂದು ತುಪ್ಪದ ದೀಪ ಉರಿದ್ಬಿಟ್ಟಿದೆ, ಖಾಲಿ ಆಗಿಬಿಟ್ಟಿದೆ ತುಪ್ಪ ಅನಿಸುತ್ತೆ, ಖಾಲಿ ಅದು ಆರೋಗ್ಬಿಟ್ಟಿದೆ. ಪೂಜೆ ಮಾಡಿಕೊಂಡೆ ಸಿಂಪಲ್ಲಾಗಿ. ಆಮೇಲೆ ಸಿಂಗಲ್ ಒಂದೊಂದೇ ಹೂಗಳನ್ನೇ ಹಾಕ್ಕೊಂಡೆ, ಯಾಕಂದರೆ ಮತ್ತೆ ನಾಳೆ ಬರ್ಡೇಗೆ ಪೂಜೆ ಮಾಡಬೇಕಲ್ವಾ, ಮತ್ತು ಹೂವನ್ನ ತೆಗಿಬೇಕಲ್ವಾ, ಸುಮ್ಮನೆ ಏನಕ್ಕೆ ಅಂದ್ಬಿಟ್ಟು ಒಂದೊಂದೇ ಹೂಗಳನ್ನೇ ಹಾಕ್ಕೊಂಡಿದ್ದೀನಿ.
ಅಮ್ಮ, ಇದು ಹಾಕೊಡು, ಇದು ಕೊಡಲ್ಲ.
ಹಾಂ ಬಂದೇ ಇರು, ನಾನು ಬಂದೇ ಇರು, ನಾನು ಹಾಕ್ಕೊಡ್ತೀನಿ ಆಮೇಲೆ. ಸೊ ಅಲ್ಲಿಂದ ಬಂದರೆ ಇಲ್ಲಿ ಹೊಸ್ಲು ಪೂಜೆ ಮಾಡಿದ್ದೀನಿ. ಸೊ ತುಳಸಿ ಕಟ್ಟೆ ಈ ಕಡೆ ಇದೆ. ಇದು ಏನೋ ಗಿಡ ಬಂದಿದೆ, ಎಂಥ ಗಿಡ ಗೊತ್ತಿಲ್ಲ. ಇದು ಇದು ಕಡ್ಡಿ ಥರ ಆಗ್ಬಿಟ್ಟಿದೆ. ಇದನ್ನು ಹಿಂಗೆ ಒರಗಿಸಿ ನಿಲ್ಲಿಸಿದ್ದೆ. ತುಳಸಿ ಅದೇನೋ ನಾರಿನ ಜೊತೆ ಅಲ್ಲ, ಹೂವಿನ ಜೊತೆ ನಾರು ಸ್ವರ್ಗ ಸೇರ್ತು ಅನ್ನಂಗೆ ಈ ತುಳಸಿ ಗಿಡದ ಜೊತೆಯಲ್ಲಿ ಈ ಗಿಡಕ್ಕೂ ಪೂಜೆ ಮಾಡಿಬಿಟ್ಟಿದ್ದೀನಿ.
ಮರ್ತೋಯ್ತಲ್ಲ, ಇದು ಹಾಕೊಡು.
ಸೊ ಬಂದೆ ಮನೆ ಇರೋ, ಹಾಂ ವೀಡಿಯೋ ಮಾಡ್ತಲ್ವ ನಾನು, ಹಾಂ ಗುಡ್ ಗರ್ಲ್ ಅಲ್ವಾ ನೀನು? ಸೊ ಟೆಂಟಣ ಏನದ ಮನೆ ಇದೆಲ್ಲ ಡಾಕ್ಟ್ರಿಗೆ ಇಡ್ತಾನೆ.
ಹ್ಮ್
ಎಲ್ಲ ಐಟಮ್ಸ್ ಎಲ್ಲ ಎಲ್ಲಿ? ಹಾಂ ಎಲ್ಲ ಮುರಿದೋಯ್ತು.
ನಾನೆಲ್ಲ ಮುಗಿಯುತ್ತೆ. ನಾನೆಲ್ಲ ಆನ್ ಮಾಡೋದೆ.
ನೀನು ನೀನು ಒಪ್ಕೋತಿದ್ಯಲ್ಲ, ಏನು ಮಾಡಿದೆ ಎಲ್ಲನೂ?
ನಾನು ಹಾಕೊಂಡೆ.
ಸೊ ಒಂದು ಸ್ವಲ್ಪ ಮೀಶೋ ಪಾರ್ಸೆಲ್ಸ್ ಬಂದಿದೆ, ಇನ್ನೂ ಓಪನ್ ಮಾಡಿಲ್ಲ. ಇದೆಲ್ಲ ಓಪನ್ ಮಾಡಿ ರಿವ್ಯೂ ಮಾಡಬೇಕು.
ನಂದು ಎಷ್ಟದೆ
ಹಾಂ,
ಎಷ್ಟದೆ
ಎಷ್ಟದೆ? ಓ, ಇದು ಥರ್ಮಾಮೀಟರ ಇದು. ಅಯ್ಯೋ ದೇವರೇ ಹೋಗತ್ತ. ಎಷ್ಟದೆ ಅಂದರೆ ಬಾಯಲ್ಲಿ ಮಡಿಕೊ ಬರೋದಿದ್ನ. ಸೊ ವೇದಂಗೆ ಸ್ನಾನ ಮಾಡಿಸ್ಬೇಕು. ಇಲ್ಲೆಲ್ಲ ಬರೀ ಒಂದು ಟಾನಿಕ್ ಬಾಟ್ಲು ಇದೆ ಇದೆ. ಮತ್ತು ಒಬ್ಬರು ಯಾವುದು ಪಾಪು ಸಿರಪ್ ಹಾಕ್ತೀರಾ ಅಂತ ಕೇಳಿದ್ರಿ. ಟಾನಿಕ್ ಬಾಟ್ಲು ನೋಡಿದ ತಕ್ಷಣ ನೆನಪಾಯಿತು. ಸಿರಪ್ಗಳೆಲ್ಲ ನಾವು ಹಂಗೆ ಶೇರ್ ಮಾಡಿದ್ರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ಅಲ್ವಾ ಅಂತ ನಾನು ಹೇಳಲಿಲ್ಲ. ಸೊ ಡಾಕ್ಟರ್ನ ಕೇಳ್ಬಿಟ್ಟು ತಗೊಳ್ಳಿ ಆಯಿತಾ, ಬೇಜಾರು ಮಾಡ್ಕೋಬೇಡಿ. ಇದೊಂದು ವಿಟಮಿನ್ ಡಿ ತ್ರೀಗೆ ಹಾಕೋದು, ಅಲ್ಟ್ರಾ ಡಿ ತ್ರೀ ಅಂತ. ಸೊ ನೀವು ಡಾಕ್ಟರ್ನ ಕೇಳ್ಬಿಟ್ಟು ತಗೊಳ್ಳಿ, ಸುಮ್ಮನೆ ನಾವು ಹೇಳಿದ್ರೆ ಪ್ರಾಬ್ಲಮ್ ಆಗಿಬಿಡುತ್ತೆ. ನೀವು ಆಮೇಲೆ ನಾನು ತೋರಿಸಿದ್ರು ಕೂಡ ಯೂಸ್ ಮಾಡಬಾರ್ದು, ನೀವೇನೇ ಇದ್ದರೂ ಡಾಕ್ಟರ್ನ ಕೇಳಿ ಆಮೇಲೆ ತೊಗೊಬೇಕು. ಆ್ಯಂಡ್ ಇದೊಂದು, ಇದನ್ನು ರೀಸೆಂಟಾಗಿ ಕೊಟ್ಟಿದ್ದು. ಸೊ ಇದೊಂದು ಐರನ್ ಸಿರಪ್ಪು. ಐರನ್ದು ನಾನು ಲಿರಿಷಿಂಗ್ ಇದನ್ನು ಫಸ್ಟೇ ಹಾಕ್ತಿದ್ದೆ, ಬಟ್ ಇವನಿಗೆ ಈಗ ಡಾಕ್ಟರ್ ಹೇಳಿದ್ಮೇಲೆ ಸ್ಟಾರ್ಟ್ ಮಾಡಿದ್ದೀನಿ. ಲಿರಿಷ ಪಾಪು ಇದ್ದಾಗ ಒಳಗೆ ಹಾಕ್ತಿದ್ದೆ. ಇದೊಂದು ಸಿರಪ್ ಇವಾಗ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಏನಿದೆ ನೋಡಿ ಕಂಟೆಂಟು. ಇವಾಗ ಇಂಗ್ಲೀಷೇ ಓದೋಕ್ಕೆ ಬರೋಲ್ಲ ನನಗೆ. ಸೊ ನೀವು ಡಾಕ್ಟರ್ನ ಕೇಳ್ಬಿಟ್ಟು ಆಮೇಲೆ ತಗೊಳ್ಳಿ ಆಯಿತಾ. ಇದೊಂದು ಸ್ವಲ್ಪ ಶೀತಕ್ಕಿದು, ಅದು ಶೀತಕ್ಕೆ. ಮತ್ತು ಈ ಸಲ ಸ್ಕಿನ್ ಅಲರ್ಜಿಗೆ ಅಂತ ತೋರ್ಸೋಕೆ ಹೋಗಿದ್ನಲ್ಲ, ಅವಾಗ ಮತ್ತೆ ಸಿಟ್ರಿಜಿನ್ ಕೊಟ್ಬಿಟ್ಟಿದ್ದಾರೆ. ಚೀನು ಸುಮ್ಮನಿರ. ಸೊ ಇದು ಈ ಸಿಟ್ರಿಜಿನ್ ಏನಿದೆ ಇದು ಸ್ಕಿನ್ ಅಲರ್ಜಿಗೂ ಕೂಡ ಆಗುತ್ತಂತೆ. ಸೊ ನಾನು ಸರ್ಚ್ ಮಾಡಿದೆ ಗೂಗಲಲ್ಲಿ, ಆವಾಗ ಇದು ಸಿಟ್ರಿಜಿನ್ ಇದು ಬಂದು ಆ್ಯಕ್ಚುಲಿ ಕೋಲ್ಡ್ ಕೊಡೋದು, ಇದು ಮತ್ತು ಇದು ಎರಡು ಕೋಲ್ಡ್. ಸೊ ನಮ್ಮ ದೇವರು ಕಾಪಾಡು ಶ್ರೀ ಸತ್ಯನಾರಾಯಣ. ನಾವು ವೇದಾಂತಕ್ಕೆ ಸ್ನಾನ ಮಾಡಿಸ್ಬೇಕು. Veda, happy birthday in advance Veda. ಅಯ್ಯೋ ತಿನ್ಬಿಟ್ಟು ಮಕನೂ ಒರೆಸಿಲ್ಲ ಅಮ್ಮ ನಿನಗೆ, ಪೂಜೆ ಮಾಡ್ಕೊಂಡು ನಿಂತವಳೆ. ಒರೆಸಿದ್ದೀನಿ ಹೆಂಗೋ ಇದ್ರಲ್ಲೆಲ್ಲ ಇತ್ತೇನೋ ಬಿಬ್ಬಲಿ ಮೆತ್ಕೊಬಿಟ್ಟವನೆ. Veda Veda, happy birthday in advance. ಇಲ್ಲಿ ಹೈ ಫೈ.
ಗಿಫ್ಟ್ ಕೊಡ್ತಾನ?
ಹಾಂ ಗಿಫ್ಟು?
ಗಿಫ್ಟ್ ಗಿಫ್ಟ್ ಕೊಡ್ತಾನೆ ವೇದಾಂತ್.
ಹಾಂ ಅಕ್ಕ, ನೀನೇ ಗಿಫ್ಟು ತಮ್ಮಂಗೆ ಕೊಡಬೇಕು ಬರ್ಡೇಗೆ.
ನಾನ್ ಕೊಡ್ಬೇಕಾ?
ಹ್ಞೂ,
ಪಾಪ ಗಿಫ್ಟ್ ಬೇಕಾ?
ನೀನು ತಗೊಬರ್ಬೇಕು.
ಪಾಪನ್ಗೆ
ತಮ್ಮನ್ಗೇನು ಗಿಫ್ಟ್ ಕೊಡ್ತೀಯಾ?
ತಮ್ಮಂಗೆ ಎರಡು ತಗೊಂಡ್ ಪಪ್ಪಂಗೆ
ಹ್ಞೂ, ಏನ್ನ
ಗಿಫ್ಟ್ ಅದ
ಏನು ಗಿಫ್ಟ್ ಕೊಡ್ತೀಯಾ, ಏನು ಕೊಡ್ತೀಯಾ ಅಂತ ಕೇಳ್ತಿರೋದು.
ನಂಗೆ ಜಾಮಿತಿ
ಜಾಮೆಟ್ರಿ ಬಾಕ್ಸ್ ಏನಕ್ಕೆ ಅವನಿಗೆ? ಬಿಡು, ಗೋಡೆ ಕೊಳೆ ಆಗುತ್ತೆ ಬಿಡು.
ಇನ್ನು ಎಷ್ಟು ದಿನ ಆಯ್ತು ವಾಚೆ ತಗೊಂಡಿಲ್ಲ.
ಯಾಕೆ ನಿಂಗೆ ವಾಚು?
ಬೇಕೇ ಬೇಕು ಟೈಮ್ ಮಾಡೋದು. ಏನು ಅಲಾರಾಮು ತಗೊಟ್ಟಿಲ್ಲ, ವಾಚು ತಗೊಟ್ಟಿಲ್ಲ, ಟೈಮು ತಗೊಟ್ಟಿಲ್ಲ.
ನೀನು ಹೇಳಿದ ಮಾತೇ ಕೇಳಲ್ವಲ್ಲ.
ಏನ್ ವೇದ?
ಅವನಿಗೆ ಅದು ಬಾಲ್ ಕೊಡವ ಅವನಿಗೆ. ಬಂದೆ ವೇದ, ಇರಪ್ಪ ಬಂದೆ.
ಇವತ್ತು ಒಂದೇ ಒಂದಿನ ಹಾಕೊಡು.
ಮನೆದು ಕೈ ನೋವಾಗುತ್ತೆ, ಹೋಗು.
ಮನೇಲಿ ಹಾಕೋತೀನಿ.
ಸರಿ, ಹೋಗ್ಬೇಕಾದ್ರೆ ಆ ಕಡೆ ಹೋಗು, ಬಟ್ಟೆ ಅಂಗಡಿಗೆ ಹೋಗ್ಬೇಕಾದ್ರೆ.
ಈಗ ಹಾಕೊಡು, ನೀನು ಅವಾಗ ಹಾಕೊಡು, ನಾನು ಮಾಡ್ಕೊಂಡು.
ನನ್ನ ತಮ್ಮನ್ಗೆ ಏನು ಮಾಡಿದೀನಿ ಇಲ್ಲಿ? ಅವ್ನಿಗೆ ತಿನ್ನೋಕೆ ತಿನ್ನೋದಕ್ಕೆ ಪ್ಯೂರಿ ಮಾಡ್ತಾ ಇಲ್ವಾ?
ಇನ್ನು ಪಾಪುಗೆ ಇವತ್ತು ಆ್ಯಪಲ್ ಮತ್ತು ಓಟ್ಸ್ ಪ್ಯೂರಿ ಮಾಡ್ತಾಯಿದ್ದೆ. ಅದರ ರೆಸಿಪಿ ಕೂಡ ನಿಮಗೆ ಶೇರ್ ಮಾಡ್ತೀನಿ. ಒಂದು ಅರ್ಧಕ್ಕಿಂತ ಕಮ್ಮಿಯಷ್ಟು ಆ್ಯಪಲ್ನ ತಗೊಂಡು ಸ್ವಲ್ಪ ಅಂದರೆ ಒಂದೇ ಒಂದು ಸ್ಪೂನಷ್ಟು ಓಟ್ಸ್ನ ಹಾಕಿ ಬೇಯಿಸ್ತಾ ಇದ್ದೀನಿ.
ಇದು ಬೆಂದಿದೆ ಆ್ಯಪಲ್. ಇದೇನಾಗ್ಬಿಡುತ್ತೆ ಅಂದರೆ ಈ ಓಟ್ಸು ಒಂಥರ ಹಿಂಗೆ ಅಂಟ್ಕೊಂಡಂಗೆ ಆಗ್ಬಿಡುತ್ತೆ. ಇರಿ, ಕರೆಂಟ್ ಎಲ್ಲ ಸೊ ಹಿಂಗೆ ಹಿಂಗೆ ಅಂಟ್ಕೊಬಿಡುತ್ತೆ. ನಾವು ತಿರುಗಿಸಿದ್ರು ಕೂಡ ಹಿಂಗೆ ಅಂಟ್ಕೊಳ್ಳುತ್ತೆ. ಸ್ವಲ್ಪ ತೆಗೆದ್ಬಿಟ್ಟು ಮಿಕ್ಸ್ ಮಾಡೋದು. ಮತ್ತು ಓಟ್ಸು ಕೂಡ ಜಾಸ್ತಿನೂ ಹಾಕೋಂಗಿಲ್ಲ, ಯಾಕಂದರೆ ಅದು ಹೊಟ್ಟೆ ತುಂಬಿಡುತ್ತೆ ಮಕ್ಕಳಿಗೆ, ಮತ್ತೆ ಹಸಿವಾಗೋದು ಲೇಟ್ ಆಗಿಬಿಡುತ್ತೆ. ಸೊ ನೆಕ್ಸ್ಟ್ ಟೈಮ್ ಊಟ ತಿನ್ನಿಸಿದಾಗ ಮಕ್ಕಳು ಊಟ ತಿನ್ನಲ್ಲ, ಹಾಗಾಗಿ ಅದನ್ನು ಸೊ ನೀವು ಸ್ಕಿಪ್ ಮಾಡಬೇಕಾಗತ್ತೆ. ಸೊ ಇದನ್ನ ಹಿಂಗೆ ಸ್ಮ್ಯಾಶ್ ಮಾಡಿಬಿಟ್ರೆ ಆಯಿತು, ಹಿಂಗೆ ಮಾಡಿದ್ರೆ ಚೆನ್ನಾಗಿ ಆಗಿಬಿಡುತ್ತೆ, ಹಾಗೇ ತಿನ್ನಿಸ್ಬೋದು. ಸೊ ಇವತ್ತಿನ ಸ್ನ್ಯಾಕ್ಸ್ ಇದು ವೇದಾಂತ್ಗೆ. ನೋಡಿ ಎಷ್ಟು ಸಾಫ್ಟಾಗಿ ಚೆನ್ನಾಗಾಗಿದೆ. ಸೊ ಇದನ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಒಂಚೂರು ಇದು ಬೆಲ್ಲ ಹಾಕ್ಕೊಂಡಿದ್ದೀನಿ, ಬೆಲ್ಲದ ಸಿರಪ್ ಸ್ವಲ್ಪ, ಮತ್ತು ಒಂಚೂರು ತುಪ್ಪ, ಸ್ವಲ್ಪನೇ ತುಪ್ಪ ಹಾಕಿದ್ದೀನಿ. ಸೊ ಪಾಪುಗೆ ಸ್ನ್ಯಾಕ್ಸ್. ಮತ್ತು ಕೇಳ್ತಿರ್ತೀರ ಪಾಪುದು ಫುಡ್ ತೋರಿಸಿ, ಫುಡ್ ರುಟೀನ್ ಹೇಳಿ ಅಂತ. ಸೊ ನಾನು ವೀಡಿಯೋ ಮಧ್ಯ ಮಧ್ಯನೇ ಈ ಥರ ರೆಸಿಪೀಸ್ನ ಹಾಕ್ತೀನಿ. ಸೊ ನೀವು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿದ್ರೆ ನಿಮಗೆ ಒಂದು ಫುಡ್ ರೆಸಿಪಿ ಸಿಗುತ್ತೆ. ಓಕೆ, ಹೇ ಗಾಯ್ಸ್, ಇವಾಗ ಟೈಮ್ ಒಂದು ಏಳು ಗಂಟೆ ಆಗ್ತಾಯಿದೆ. ಇಟ್ಕೊಪ್ಪ. ಸೊ ಈಗ ನಾವು ಶಾಪಿಂಗ್ ಹೋಗ್ತಿದ್ದೀವಿ ವೇದಾಂತ್ಗೆ ಬಟ್ಟೆ ತೊಗೊಬರೋಕೆ.
ಬಿಚ್ಕೊಡು.
ಶೇಮ್ ಶೇಮ್.
ಹ್ಞೂ, ಬಿಚ್ಚಿ.
ಸೊ ರೆಡಿ ಆಗಿದ್ದೀನಿ. ಅಲ್ಲಿ ರಿಷಾ ರೆಡಿ ಆಗ್ತಾ ಇದ್ದಾಳೆ. ಕುಂಕುಮ ಅದೇ ಇತ್ತು, ಹೋಗ್ಬಿಟ್ಟಿದೆ. ಅದ್ರ ಮೇಲೆ ಮೇಕಪ್ ಮಾಡ್ಕೊಬಂದೆ ರೆಡಿ ಆಗಿಬಿಟ್ಟು.
ಕುಡ್ಸೋಣ.
ನೋಡಿ ವೇದಾಂತ್.
ಏ, ಕುಡ್ಸೋಣ, ಕುತ್ಕೋತಾನೆ.
ಹ್ಮ್ ನಿಂಗೆ ಅಂಬಿಡು ಹಿಂಗಿರು.
ಕುಡಿಸ್ತೇನೆ.
ಮತ್ತೆ ಕಮ್ ನಡೀರಿ ಹೋಗೋಣ.
ಬಾ, ನಾನು ಹಾವು ನಿಂತ್ಕೊತೀನಿ.
ಕೈ ಹುಷಾರು ಕೈ.
ಬಾ
ಹ್ಞೂ, ಸಾಕು ಸಾಕು, ಇವಾಗ ವಾಪಸ್ಸು. ಹ್ಞೂ, ಎತ್ಕೋ ಶೂನ.
ಬಾ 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 ಬಾ.
ಹ್ಞೂ, ನಿಂತಾನೆ.
ಏ ಅಂಗಡಿ ನೋಡಿ ಓಪನ್ ಮಾಡ್ಬಿಟ್ಟವ್ರೆ. ಅಂಗಡಿ ಓಪನ್ ಕ್ಲೋಸು ರಾತ್ರಿ ನಾನು ಕ್ಲೋಸ್ ಮಾಡೋದು, ಇವ್ರ ಅಂಗಡಿ ಓಪನ್ ಮಾಡೋದು. ನಿಧಾನ ಮನೆ, ಹೊಟ್ಟೆ ನೋವು ಬರುತ್ತೆ ಅವನಿಗೆ. ಸೊ ದೀಪ ಹಚ್ಚಿದ್ದೀನಿ, ಸಾಕು ಸಾಕು ಬಿಡು ಬಿಡು.
ಸರಿಗಿತ್ತು. ಸರಿಗಿತ್ತು.
ನಿಂದು ರೆಡಿ ಆಯ್ತಾ? ಸೊ ದೀಪ ಹಚ್ಚಿದ್ದೀನಿ. ದೀಪ ಹಚ್ಚಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ಇನ್ನೊಂದು ಟೂ ತ್ರೀ ಡೇಸ್ ಅಷ್ಟೆ.
ಯೇ.
ನಾವೀಗ ಸೆಂಥಿಲ್ ಕುಮಾರ್ಗೆ ಬಂದಿದ್ದೀವಿ. ಇವಾಗ ಸೆಂಥಿಲ್ ಕುಮಾರ್ ಓಪನ್ ಆದಮೇಲೆ ಇಲ್ಲೇ ನಾವು ಜಾಸ್ತಿ ಬಟ್ಟೆ ತಗೋತಿರೋದು. ಆಮೇಲೆ ನನಗೆ ಲಿಫ್ಟ್ ಆಗಲ್ಲ, ಲಿಫ್ಟಲ್ಲಿ ಹೋಗ್ಬಿಟ್ರೆ ಸ್ವಲ್ಪ ತಲೆ ಸುತ್ತ ಬಂದ್ಬಿಡುತ್ತೆ. ಸೊ ನಾನು ಮೆಟ್ಲು ಹತ್ಕೊಂಡೇ ಹೋಗೋದು. ಸೊ ತಲೆ ಸುತ್ತ ಬರುತ್ತೆ ಅಂತ ಮೆಟ್ಲು ಹತ್ಕೊಂಡೇ ಹೋಗ್ತೀನಿ. ಅವರಿಬ್ಬರು ಲಿಫ್ಟಲ್ಲಿ ಬರ್ತಾ ಇದ್ದಾರೆ, ನಾವಿಬ್ಬರು ಹತ್ಕೊಂಡು ಹೋಗ್ತಾ ಇದೀವಿ ಮೆಟ್ಲು. ಲಿರೀಶ್ ಈ ಕಡೆ ಬಾ, ನೀನು ಬ್ಯಾಗ್ ತೋರಿಸು. ವೇದ ಹ್ಞೂ ಇದು ಬೇಕಂದರೆ ರಿಮೂವ್ ಮಾಡ್ಬೋದಲ್ವಾ?
ಬೇರೆ ಟೀ ಶರ್ಟು ಹಾಕ್ಬೋದು, ನಾವು ಮಾಡ್ಬೋದು, ರಿಮೂವ್ನು ಮಾಡ್ಬೋದು, ಬೇರೆ ಟೀ ಶರ್ಟ್ಗೂ ಹಾಕ್ಬೋದು ಆ ಥರ.
ಹ್ಞೂ ಹ್ಞೂ ಇದೊಂಥರ ಚೆನ್ನಾಗಿತ್ತು.
ಈ ಕ್ಲಾತ್ ಮಾತ್ರ ಸೂಪರ್ ಆಗೈತೆ.
ಹ್ಞೂ
ವೈಟ್ ಇರೋದ್ರಿಂದ ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ.
ವೇದ
ಇಲ್ಲಿ
ಇಲ್ಲಿ
ಏಯ್ ಇರ್ಕ ಇಲ್ಲೇ ಕೂರ್ಸ್ಕೊತೀನಿ ನಿನ್ನ.
ಅವನಿಗೆ ಎರಡು ಕವರ್ ಕೊಟ್ಬಿಟ್ರೆ ಸಾಕು. ಯಶು ನಾನು ಅಲ್ಲೇ ನಿಂತ್ಕೋ ದೂರದಲ್ಲಿ. ಚೆನ್ನಾಗಿಲ್ವಾ? ಹೋಗೋಯ್ತು.
ವೇದನ್ ಬರ್ಡೇಗೆ ಬಟ್ಟೆ ತಗೊಳ್ಳೋದಕ್ಕೆ ಅಂತ ಹೋಗಿದ್ವಿ. ಹಾಗೆಯೇ ಲಿರಿಷಂಗೂ ಕೂಡ ಒಂದು ಜೊತೆ ಬಟ್ಟೆ ತಗೊಂಡ್ವಿ. ಯಾಕಂದರೆ ಅವಳು ನನಗೆ ತಗೋಟಿಲ್ಲ ಅಂತ ಅನ್ಕೊಬಾರ್ದಲ್ವ, ಹಾಗಾಗಿ ಈಗಿನ ಮಕ್ಕಳು ತುಂಬ ಫಾಸ್ಟ್ ಇರ್ತಾರೆ, ಆ ಥರ ಎಲ್ಲ ಮನಸ್ಸಿಗೆ ಬಂದುಬಿಡುತ್ತೆ ಅಂತ ಅಂದ್ಕೊಂಡು ಅವಳಿಗೂ ಕೂಡ ಒಂದು ಜೊತೆ ಬಟ್ಟೆ ತಗೊಂಡ್ವಿ. ಅವಳಂತೂ ಇಡೀ ಅಂಗಡಿನಲ್ಲಿ ಒಂದು ಹತ್ತು ಹದಿನೈದು ಜೊತೆ
ಹ್ಞೂ
ಮನೆ ಬೇರೆ ಕಲರ್ ತಗೊಂಬಂದಿದ್ದೆ ಐತಲ್ಲ.
ನೋಡ್ಬಿಟ್ಟಿದ್ದಾಳೆ. ಅವಳೇನೆ ಬೇಡ ಬೇಡ ಅಂತ ಡಿಸೈಡ್ ಮಾಡ್ತಾಳೆ. ಸೊ ಒಂದಷ್ಟು ನೋಡಿ ಅವಳಿಗೆ ಈ ಥರದ್ದೆಲ್ಲ ಅಷ್ಟು ಇಷ್ಟ ಆಗಲಿಲ್ಲ, ಅದನ್ನೆಲ್ಲ ಬೇಡ ಬೇಡ ಅಂತ ರಿಜೆಕ್ಟ್ ಮಾಡಿ ಕೊನೆಗೆ ಒಂದು ಫೈನಲ್ ಮಾಡಿದ್ಲು. ಇನ್ನೊಂದು ಫೈನಲ್ ಮಾಡಿದರು, ಬಟ್ ನಂಗೆ ಅದು ಇಷ್ಟ ಆಗಲಿಲ್ಲ. ಆ್ಯಂಡ್ ಇದು ಪ್ಯಾಂಟ್ ಬಂದು ಬ್ಲ್ಯಾಕ್ ಇತ್ತು. ಸೊ ಇದನ್ನು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೊಬೋದು, ಬೇರೆ ಇದಕ್ಕೆಲ್ಲ ಹಾಕ್ಬೋದು ಅಂತ ಅಂದ್ಕೊಂಡು ನಾನು ಇದನ್ನೇ ಇರಲಿ ಅಂತಂದೆ. ಅವಳಿಗೂ ಕೂಡ ಅದನ್ನೇ ಇಷ್ಟ ಆಯಿತು, ಅದನ್ನು ತೊಗೊಂಡು ಬಂದ್ವಿ ಆ ಡ್ರೆಸ್ನ. ಆ್ಯಂಡ್ ಇದೊಂದು ಜರ್ಕಿನ್ ತೊಗೊಂಡ್ವಿ, ಅವಳಿಗೆ ಸ್ವಲ್ಪ ಜರ್ಕಿನ್ ಬೇಕಿತ್ತು, ಹಾಗಾಗಿ ಇದೊಂದು ಅವಳು ತಗೊಂಡ್ಲು.
ಇನ್ನು ಮನೆಯಿಂದ ಇದೊಂದು ಸ್ಲಿಂಗ್ ಬ್ಯಾಗ್ ನಂಗೆ ಬೇಕೇ ಬೇಕು ಅಂತ ಹಠ ಮಾಡ್ಕೊಂಡು ಎತ್ಕೊಂಡು ಬಂದಿದ್ಲು. ಅದು ಉದ್ದ ಇತ್ತು. ಸೊ ಸ್ಲಿಂಗ್ನ ನಾನು ಕಮ್ಮಿ ಮಾಡಿಬಿಟ್ಟು ಕೊಟ್ಟೆ. ಹಾಗೆಯೇ ಹೊಸ ಬಟ್ಟೆಗಳಂತೂ ಅವಳ ಹ್ಯಾಂಡ್ ಓವರೇ ಇತ್ತು. ಏನು ಖುಷಿನೋ ಏನೋ ಗೊತ್ತಿಲ್ಲ, ಅವಳೇ ಎತ್ಕೊಂಡು ಓಡಾಡ್ತಾ ಇದ್ಲು ಮನೆಗೂ ಕೂಡ. ಆ್ಯಂಡ್ ಇದೊಂದು ಮೀಶೋಯಿಂದ ತರಿಸ್ಕೊಂಡಿದ್ದೆ. ಎರಡು ಬ್ಯಾಂಗಲ್ ಅಥವಾ ಬ್ರೇಸ್ಲೆಟ್ ಬರುತ್ತೆ, ಒಂದು ನೆಕ್ ಚೈನ್ ಬರುತ್ತೆ, ಚೆನ್ನಾಗಿರುತ್ತೆ. ಸೊ ಇದರ ಲಿಂಕ್ ಬೇಕಿದ್ರೆ ನಾನು ಕಾಮೆಂಟ್ ಬಾಕ್ಸಲ್ಲಿ ಇರುತ್ತೆ, ನೀವು ಬೇಕಿದ್ರೆ ಪರ್ಚೇಸ್ ಮಾಡ್ಬೋದು, ಅಥವಾ ಡಿಸ್ಕ್ರಿಪ್ಷನಲ್ಲಿ ಕೂಡ ಇರುತ್ತೆ, ಬೇಕಿದ್ರೆ ಪರ್ಚೇಸ್ ಮಾಡಿ. ಸೊ ಬರ್ತಾ ಅವರೆಕಾಯಿ ತೊಗೊಂಡು ಬಂದ್ವಿ. ಯಶುಗೆ ಅವರೆಕಾಯ್ದು ಉಪ್ಸಾರು ಅಂದರೆ ಇಷ್ಟ. ನನಗೆ ಉಪ್ಸಾರು ಎಷ್ಟು ಇಷ್ಟ ಆಗಲ್ಲ, ಹುಳಿ ಸಾರು ಅಂದರೆ ಆ ಮಸಾಲೆ ಎಲ್ಲ ಹಾಕಿ ಖಾರ ರುಬ್ಬ ಹಾಕ್ತೀವಲ್ಲ, ಆ ಸಾಂಬಾರು ಇಷ್ಟ ಆಗುತ್ತೆ. ಸೊ ಅವರು ಉಪ್ಸಾರು ಮಾಡಿಬಿಡು ನನಗೆ ಅಂತಂದರು. ಯಾಕಂದರೆ ಮನೆಯಲ್ಲಿ ಮೊಸಪ್ಪು ಸಾರು ಮಾಡಿದ್ದೆ. ಸೊ ಮೊಸಪ್ಪು ಸಾರು ಅವರು ತಿನ್ನೋದಿಲ್ಲ, ಹಾಗಾಗಿ ಉಪ್ಸಾರು ಮಾಡು ಅಂತ ಹೇಳಿದ್ರು. ಸೊ ನಮಗೆ ಮೊಸಪ್ಪು ಸಾರು ಆಗುತ್ತೆ ಅಂದ್ಬಿಟ್ಟು ಯಶುಗೆ ಅವರೆಕಾಯಿ ಬಿಡಿಸಿ ಬಿಡಿಸಿದ್ರೆ ಮಾತ್ರ ಮಾಡ್ತೀನಿ ಅಂತ ಹೇಳಿ ಸೊ ಅವರು ಬಿಡಿಸ್ತಾಯಿದ್ರು. ಆ್ಯಂಡ್ ಜಾಸ್ತಿ ಬಿಸ್ ಬಿಡಿಸ್ಕೊಡ್ಬೇಕು ನೆಕ್ಸ್ಟ್ ಡೇ ಆಗೋ ಥರ ಅಂತಲೂ ಹೇಳಿದ್ದೆ. ಹಾಗಾಗಿ ಇಬ್ಬರು ಕುತ್ಕೊಂಡು ಬಿಡಿಸ್ತಾಯಿದ್ರು. ಅಷ್ಟರಲ್ಲಿ ನಾನು ಪಾಪುಗೆ ಊಟ ತಿನ್ನಿಸ್ತಾ ಇದ್ದೆ. ಆಗಲೇ ಟೈಮ್ ಆಗಿಬಿಟ್ಟಿತ್ತು ಇವತ್ತು. ಬಟ್ ಸಂಜೆ ಸ್ನ್ಯಾಕ್ಸ್ ತಿನ್ನಿಸಿರ್ತೀನಲ್ವ, ಸೊ ನೈಟು ಸ್ವಲ್ಪ ಊಟ ಕೂಡ ಲೇಟ್ ಆಗಿಬಿಡುತ್ತೆ ಅವನಿಗೆ. ಅವನಿಗೆ ಊಟ ಮಾಡಿಸ್ಬಿಟ್ಟು ಮಲಗಿಸಿದಾದ್ಮೇಲೆ ಸ್ವಲ್ಪ ಮುದ್ದೆ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಈಗಂತೂ ಬಿಗ್ ಬಾಸ್ ನೋಡೋದೇ ಒಂದಷ್ಟು ಟೈಮ್ ಸ್ಪೆಂಟ್ ಆಗಿಬಿಡುತ್ತೆ. ಸೊ ಊಟ ಮಾಡ್ತಾ ಮಾಡ್ತಾ ಕೆಲಸ ಮಾಡ್ಕೊಳ್ತಾ ಬಿಗ್ ಬಾಸ್ ಹಾಗೆಯೇ ನೋಡ್ತಾ ಇದ್ವಿ. ಹಾಗೆ ಇವತ್ತಿನ ಊಟದ ಜೊತೆಗೆ ಸ್ವಲ್ಪ ಹಪ್ಪಳನೂ ಕೂಡ ಎಣ್ಣೆಗೆ ಹಾಕಿದ್ವಿ. ಹಪ್ಪಳನ ಇವತ್ತು ಯಶುನೇ ಹಾಕಿದ್ರು. ಜೊತೆಗೆ ಅದು ಪಾಲಕ್ ಹಪ್ಪಳ ಅಂತ ನಿಮಗೆ ಲಾಸ್ಟ್ ಟೈಮ್ ಹೇಳಿದ್ದೆ, ಈ ಸ್ಟೇಡಿಯಂ ಹತ್ರ ಸಿಗುತ್ತೆ ಮಂಡ್ಯದಲ್ಲಿ ಅಂತ. ಸೊ ಅದನ್ನು ಯಶು ಈ ಥರ ಇದನ್ನ ದೋಸೆ ಕಲ್ ಮೇಲೆ ಅಥವಾ ರೊಟ್ಟಿ ಕಲ್ಲು ಏನು ಬರುತ್ತೆ ಅದ್ರ ಮೇಲೆ ಈ ಥರ ಬೇಯಿಸಿದ್ರು. ಸೊ ಇದು ಎಣ್ಣೆಗೆ ಹಾಕಿರೋದು, ವೈಟ್ ಕಲರ್ ಇರೋದು. ಎರಡೂ ಕೂಡ ಟೇಸ್ಟಿಯಾಗಿತ್ತು. ನನಗೆ ಕಲ್ ಮೇಲೆ ಅಷ್ಟು ನೀಟಾಗಿ ಸುಡುವಷ್ಟು ಪೇಷನ್ಸ್ ಅಂತೂ ಇಲ್ಲ, ಎಣ್ಣೆಗೆ ಹಾಕ್ಬಿಡ್ತೀನಿ. ಸೊ ಯಶು ಆ ಥರ ಚೆನ್ನಾಗಿ ಕಲ್ ಮೇಲೆ ಸುಟ್ಟಿದ್ರು. ಕೆಂಡದಲ್ಲಿ ಸುಡ್ತಿದ್ವಿ ಅಲ್ವಾ ಅವಾಗೆಲ್ಲ, ಇವಾಗೆಲ್ಲ ಎಲ್ಲಿ ಕೆಂಡ. ಸೊ ಹಾಗಾಗಿ ಅವರು ರೊಟ್ಟಿ ಕಲ್ ಮೇಲೆ ಈ ಥರ ಸುಟ್ಟಿದ್ರು. ಹಾಗೆಯೇ ಇವತ್ತಿಗೆ ಸ್ವಲ್ಪ ಅನ್ನ ಸಾಂಬಾರು ಮೊಸಪ್ಪು ಸಾರು ಇದಾಗಿತ್ತು ಇವತ್ತಿನ ಡಿನ್ನರ್. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೀವೇನಾದ್ರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, love you all.